ಆಕಿ ಬರೀ ನಿನ್ ಸ್ಟೋರಿ ಲೈಕ್ ಮಾಡ್ಯಾಳ, ಯಾನಿಗೂ ತುಳ್ಕಿದವ್ರದ್ ಬಿ ಲೈಕ್ ಮಾಡ್ತಿರ್ಬೋದು.
ನಿಮ್ಮ ವೈನಿ ಅದ ಆಕೆ. ಅಂಗಡಿ ಹೆಸರು ಏನ್ರಿ?
ಪುಷ್ಪ.
ಪುಷ್ಪ.
Pushpa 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 Raj. Pushpa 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 Raj.
Map ಬರಬರಿ ತಗೋ ಮಳ್ಳ.
ಹ್ಞೂ ಸ್ವಾಮಿ,
ಫಸ್ಟ್ ಟೈಮ್ ಮದ್ವೆ ಆಗ್ಲತ್ತೀನಿ ನಾನು.
ಹ್ಞೂ ಸ್ವಾಮಿ. ಓ ನಮ್ಮ ಅಣ್ಣ ಟೇಲರ್ ಮಟ್ಟ ಹೋದ್ಲ.
ಏ ಒಂದ್ ಕೆಲಸ ಮಾಡ, ನೀ ಹನುಮನ್ ಪ್ಯಾಕೇಜ್ ಬುಕ್ ಮಾಡು.
ಹಾ, ಯಾವ ಸತ್ತಿದ?
ಏ ಸತ್ತಿದಲ್ಲೋ ನೀನು ಅವನ ದುಬೈದ್ ಮಾಡ,
ಹಾ, ಪಾಸ್ಪೋರ್ಟ್ ಐತಿ
ಇಲ್ಲೇ ಬಿಜಾಪುರಕ್ ಮಾಡ. ಬಾಳ ಚಿಂತೆ ಆಗಲತ್ತಿತ್ತು.
ಅಣ್ಣ? ಯಾನತ್ತ?
ಯಾನಿಲ್ಲ, ನನ್ನ ಮಕ್ಕಳು ಚಿಂತೆ ಆಗಲತ್ತ ನನಗ. ಹಲೋ ಪ್ರಿನ್ಸಿಪಲ್ ರೀ, ಎರಡು ಹುಡುಗರು ಫೀಸ್ ಎಷ್ಟು ಆತತ್ರಿ?
ಹಲೋ, ದೇಡ್ ಲಕ್ಷ ರೂಪಾಯಿ.
ಬಾಳ ಹತ್ಲಕ್ಕು. ನೀವೊಂದ್ ಕೆಲಸ ಮಾಡ, ಕಾರ್ಡ್ ಚಾಪ್ಸ್ ಹೋಗ್ ನೀ.
ರೊಕ್ಕ ಅದಾವು?
ಗಾಡಿ ಮಾರುನ್ಲ,
ಗಾಡಿ ಐತಿ?
ಸೈಕಲ್ ಮಾರುನು.
ನಮ್ಮ ಅಣ್ಣಗೆ ಹೆಂಗ್ ತಿಳಿಸ್ಲಿ ಈಗ? ಅಣ್ಣ, ನೀನ್ ಕೆಲಸ ಮಾಡ, ಮೆಸೇಜ್ ಮಾಡಿ ಗಿಫ್ಟ್ ಕೊಡ್ತೀನಿ ಅಂತ.
Correct idea.
ಅಣ್ಣ ಯಾನತ್ತ?
ಏನ್ ನಿನ್ನ ಅವನು ಫೇಕ್ ಐಡಿ ಐತಿ?
ಅಣ್ಣ, ಏ ಅಣ್ಣ, ಅಣ್ಣ, ಬ್ಯಾರೆ ಹುಡುಗಿ ಮೆಸೇಜ್ ಮಾಡ್ಯಾಳ.
I am ready.